ಶ್ರೀ ಜ್ಞಾನಗಂಗಾ ಶಿಕ್ಷಣ ಸಂಸ್ಥೆ, ಶ್ರೀ ಜ್ಞಾನಗಂಗಾ ಕೆಎಸ್ಒಯು ಸ್ಟಡಿ ಸೆಂಟರ್. ಮನೆಯಲ್ಲೇ ಕುಳಿತು ಉನ್ನತ ಶಿಕ್ಷಣ ಪಡೆಯುವ ಅವಕಾಶ ನಿಮ್ಮ ರಾಯಚೂರಿನಲ್ಲಿ. ವಿಶೇಷ ಸೂಚನೆ: K S O U certificates are eligible for all government jobs and promotions. ವಿಳಾಸ: ಜಂಬ್ಲಮ್ಮ ದೇವಸ್ಥಾನ ಹತ್ತಿರ, ಎನ್ಜಿಒ ಕಾಲೋನಿ, ರಾಯಚೂರು.
ಇಲ್ಲಿಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ರಾಯಚೂರು ನಗರಸಭೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಗರದ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂತಕವಿ ಕನಕದಾಸ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಶುಭ ಕಾರ್ಯಗಳನ್ನು ಹಾಲುಮತ ಸಮಾಜದವರೊಂದಿಗೆ ಮಾಡಿಸಿದರೆ ಅದು ಯಶಸ್ವಿಯಾಗುತ್ತದೆ ಎನ್ನುವ ಸಂಗತಿ ಸಮಾಜದಲ್ಲಿ ಮನೆ ಮಾಡಿದ್ದು, ಅಂತಹ ಸಮಾಜವನ್ನು ಪ್ರತಿನಿಧಿಸುವ ನೀವೇ ಧನ್ಯರು. ಹಾಲು ಮತದವರು ಕೊಟ್ಟ ಮಾತಿಗೆ ತಪ್ಪುವವರಲ್ಲ, ಇತರೆ ಸಮಾಜದೊಂದಿಗೆ ಸೌಹಾರ್ದತೆಯಿಂದ ಬದುಕುತ್ತಿದ್ದಾರೆ ಎಂದು ಹೇಳಿದ ಅವರು, ಈಗ ಸಮಾಜವು ಒಗ್ಗಟ್ಟಾಗಿ ಮರಳಿ ಹೋಗಿರುವ ಹಣವನ್ನು ವಾಪಸ್ಸು ತರುವುದಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನಿಸೋಣ. ಕನಕ ಭವನದ ನಿರ್ಮಾಣಕ್ಕೆ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಹಾಗೂ ನಾವು ವೈಯಕ್ತಿಕವಾಗಿ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತೇವೆ ಎಂದರು.
ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಭಕ್ತಿ ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು, ಎಪಿಎಂಸಿಯ ಅಧ್ಯಕ್ಷರು.
ಆಗಬೇಕಾದ್ರೆ ನಿಮ್ಮ ಸಮಾಜದವ್ರು ಮಾಡಿದ್ರೆ ಅದಕ್ಕೆ ಯಶಸ್ಸು ಶತಸಿದ್ಧ. ಯಾವ ರೀತಿ ರಾಯರನ್ನು ನೆನೆದರೆ ಕಷ್ಟ ಹೊಂದಿಲ್ಲ ಅಂತ ಹೇಳ್ತೀವಿ, ಯಾವುದೇ ವ್ಯವಹಾರ ಕಾರ್ಯಕ್ರಮಗಳು ನಿಮ್ಮಿಂದ ಜರುಗಿದ್ರೆ ಅದಕ್ಕೆ ಸೋಲೇ ಇಲ್ಲ, ಲುಕ್ಸಾನೇ ಇಲ್ಲ. ಅದಕ್ಕೆ ಮುಖ್ಯ ಒಬ್ಬ ಎಕ್ಸಾಂಪಲ್ ಅಂದ್ರೆ, ಉದಾಹರಣೆ ಅಂದ್ರೆ ನಾನೇ. ನನ್ನ ಮೂರು ನಾಮಿನೇಷನ್ ಇವತ್ತು ನಿಮ್ಮ ಸಮಾಜದವರೇ ತುಂಬಿ ನಿಮ್ಮ ಸಮಾಜದವರೇ ದುಡ್ಡು ಕಟ್ತಾರೆ. ಮೂರನೇ ಎಲೆಕ್ಷನ್ ಸತತವಾಗಿ ಗೆಲ್ಲುವಂತ ಶಕ್ತಿ ಈ ಸಮಾಜದವರೇ ನನಗೆ ಕೊಟ್ಟಿದ್ದಾರೆ, ಅದ್ರ ತಪ್ಪಾಗ್ಲಿಕ್ಕಿಲ್ಲ. ನಿಜವಾಗ್ಲೂ ಇವತ್ತು ಈ ಸಮಾಜಕ್ಕೆ ಒಂದ್ ಎಕರೆ ಜಾಗ ನಾವು ಕಳೆದ ಅವಧಿಯಲ್ಲಿ ನಾವು ಸ್ಯಾಂಕ್ಷನ್ ಮಾಡಿದೆವು. ಎರಡು ಕೋಟಿ ರೂಪಾಯಿಗಳನ್ನು ಇವತ್ತು ಸರ್ಕಾರದಿಂದ ಬಂದಿತ್ತು. ಆದ್ರೆ ಕಾರಣಾಂತರಗಳಿಂದ ಆ ಅನುದಾನ ವಾಪಸ್ ಹೋಗಿದೆ. ನಾನು ವೇದಿಕೆ ಮೇಲಿದ್ದಂತ ಜಿಲ್ಲಾಧಿಕಾರಿಗಳು, ನಮ್ಮ ಬಸನಗೌಡ ದದ್ದಲ್ ಸಹೋದರರಿಗೂ ವಿನಂತಿ ಮಾಡ್ತೇನೆ, ದಯಮಾಡಿ ಭವನ ಮತ್ತು ಎಲ್ಲ ಸಮಾಜದವ್ರಿಗೂ ವಿನಂತಿ ಮಾಡ್ತೇನೆ, ಭವನದ ಕಾರ್ಯಕ್ರಮ ಅದು ಬಿಟ್ಟು ಇನ್ನ ಎರಡು ಎಕರೆ ಬೇಕಿದ್ರೆ ಮುಂದೆ ಕೊಡೋಣ. ಆ ಶಕ್ತಿ ನೀವು ನಮಗೆ ಕೊಟ್ಟಾಗ ಇನ್ನೂ ಎರಡು ಎಕರೆ ಐದು ಎಕರೆ ಬೇಕಿದ್ರೆ ನಾವು ಮತ್ತೆ ಸ್ಯಾಂಕ್ಷನ್ ಮಾಡಿ ಕೊಡ್ತೇವೆ. ಆದ್ರೆ ದಯಮಾಡಿ ಈಗ ಇದ್ದಂತ ಒಂದು ಎಕರೆ ಜಾಗದಲ್ಲಿ ಭವನ ಕಟ್ಟಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾವು ಮತ್ತು ಬಸನಗೌಡ ದದ್ದಲವರು ವೈಯಕ್ತಿಕ ಅನುದಾನನೂ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದೇವೆ. ನಾವು ಕೊಟ್ಟ ಮಾತಿಗೆ ತಪ್ಪುವರಲ್ಲ. ನಿಮ್ಮ ಭವನ ಮುಗಿಸ್ಕೊಡ್ಬೇಕು ಅನ್ನುವ ಛಲವುಳ್ಳಂತವ್ರು. ಹಾಗಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ, ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋದಂತ ಎರಡು ಕೋಟಿ ರೂಪಾಯಿ ಅನುದಾನ ವಾಪಸ್ ತಗೊಂಡು ಬಂದು ಬರುವಲ್ಲಿ ತಾವೆಲ್ಲರೂ ಸಹಕರಿಸಬೇಕು. ನಮ್ಮಿಂದ ಎಷ್ಟು ಸಹಾಯ ಆಗ್ತದ ನಾವು ಮಾಡ್ತೀವಿ. ಯಾಕೆಂದ್ರೆ ಅದ್ರ ಮೇಲೆ ಒಂದು ಲೈಬ್ರರಿ ಮಾಡಬೇಕು, ಹಾಸ್ಟೆಲ್ ಮಾಡಬೇಕು ಬಡ ವಿದ್ಯಾರ್ಥಿಗಳಿಗನ್ನುವ ಆಸೆ ನನಗಿದೆ. ಯಾಕೆಂದ್ರೆ ಎಲ್ಲರೂ ಸಮಾಜದಲ್ಲಿ ಶ್ರೀಮಂತರು ಇರಕ್ ಸಾಧ್ಯವಿಲ್ಲ. ಸರ್ಕಾರದ ಕಾರ್ಯಕ್ರಮಗಳು ಸಮಾಜದಲ್ಲಿರುವಂತ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಿದಾಗ ಮಾತ್ರ ಸರ್ಕಾರದ ಉದ್ದೇಶ ಈಡೇರಿಸಲಿಕ್ಕಾಗ್ತದ.
ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಕನಕದಾಸರ ಚಿಂತನೆಗಳು ಇಂದಿಗೂ ಪ್ರಸ್ತುತವಾಗಿದ್ದು, ಅವರ ಸೇವೆಗೆ ಭಗವಂತನೇ ತಿರುಗಿ ನೋಡಿದ್ದಾನೆ ಎಂದರೆ ಕನಕದಾಸರ ಭಕ್ತಿ ಎಂತದ್ದು ಎನ್ನುವುದು ತಿಳಿಯುತ್ತದೆ. ಇಂತಹ ಭಗವಾನ್ ಚೇತನವನ್ನು ಜಾತಿಗೆ ಸೀಮಿತಗೊಳಿಸದೆ ಅವರಲ್ಲಿ ಭಗವಂತನನ್ನು ಕಾಣಬೇಕು ಎಂದರು.
ಒಂದು ಕೀರ್ತನೆಯಲ್ಲಿ ಭಗವಂತನ ನಾಮದಿಂದ ಹಿಡಿದು ನಾವೆಲ್ಲರೂ ಕೂಡ ಬದುಕುಗಳನ್ನ ಯಾವ ರೀತಿ ಕಟ್ಕೋಬೇಕಂತೇಳಿ ಕೀರ್ತನೆ ಮುಖಾಂತರ ಸಾರಿ ಹೋಗಿದ್ದಾರೆ. ಹಾಗಾಗಿ ಭಗವಂತನು ಬಹಳಷ್ಟು ಇವತ್ತು ನಾವ್ಯಾರು ಕೂಡ ಭಗವಂತನನ್ನು ಒಲಿಸಕ್ಕೆ ಸಾಧ್ಯನೇ ಇಲ್ಲ, ಯಾರು ಕೂಡ ಒಲಿಸಿದ ಇತಿಹಾಸಗಳು ಇಲ್ಲ. ಆದರೆ ಇವತ್ತು ಉಡುಪಿ ಶ್ರೀಕೃಷ್ಣನ ಪೂರ್ವ ದಿಕ್ಕಿನಲ್ಲಿರುವಂತಹ ಶ್ರೀಕೃಷ್ಣನ ತನ್ನ ಏನು ಅವತ್ತಿನ ಪ್ರವೇಶ ಇಲ್ಲದಂಥ ಸಂದರ್ಭದಲ್ಲಿ ಹಿಂದೆ ಬೆನ್ನಿಂದೆ ನಿಂತು ಕೀರ್ತನೆಯನ್ನ ಆಡಿದಾಗ ದೇವರೇ ತಿರುಗಿ ಉಲ್ಟವನ್ನ ಕನಕನ ಕಿಂಡಿಯಾಗಿ ದರ್ಶನವನ್ನ ಕೊಡುವಂತ ಕೆಲಸವನ್ನ ಭಕ್ತ ಶ್ರೇಷ್ಠ ಕನಕದಾಸರು ಮಾಡಿದರು. ಅಂದ್ರೆ ಭಗವಂತನೇ ಸಂತ ಕವಿ ಶ್ರೇಷ್ಠ ಕನಕದಾಸರು ಅಂತ ಹೇಳಿ ನಾವು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಭಗವಂತನನ್ನ ಭಗವಂತನೇ ಮಾತ್ರ ಒಲಿಸೋದಕ್ಕೆ ಸಾಧ್ಯ, ಯಾರು ಕೂಡ ನಾವು ಮಾನವರು ಒಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ಹಾಲು ಮತ ಸಮಾಜದಲ್ಲಿ ಇವತ್ತು ಕನಕದಾಸರು ಹುಟ್ಟಿದರು ಕೂಡ ಇವತ್ತು ಸಮಾಜಕ್ಕೆ ಸೀಮಿತ ಆದಂಥ ವ್ಯಕ್ತಿ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾದರಿಯಾದಂಥ ವ್ಯಕ್ತಿ ಕನಕದಾಸರಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂದ್ರೆ ಸಂತ ಕವಿಗಳು, ಶರಣರು.
ಡಾಕ್ಟರ್ ಕೆ ವೆಂಕಟೇಶ್ ಉಪನ್ಯಾಸ ನೀಡಿ ಕನಕದಾಸರು ನಡೆದು ಬಂದ ದಾರಿ, ತೋರಿಸಿದ ಸನ್ಮಾರ್ಗ ಹಾಗೂ ರಚಿಸಿದ ಕೃತಿಗಳ ಕುರಿತು ವಿಸ್ತಾರವಾಗಿ ಮಾತನಾಡಿದರು.
ಇದು ಒಂದು ರೀತಿಯಲ್ಲಿ ಪ್ರವಾಹದ ವಿರುದ್ಧ ಈಜಿನ ನಡಿಗೆ ಇದು. ನಾವೆಲ್ಲ ಭಾವಿಸಿರುವಂತೆ ಕನಕದಾಸರು ಸಂತರು, ಕವಿಗಳು, ಕವಿಗಳು, ಕೀರ್ತನಕಾರರು ದಾಸಶ್ರೇಷ್ಠರು ಎಲ್ಲ ಹೌದು. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕನಕದಾಸರು ಆ ಸಂದರ್ಭದಲ್ಲಿ ಎತ್ತಿದ್ದಂಥ ಪ್ರಶ್ನೆಗಳು, ಒಡ್ಡಿದ ಸವಾಲುಗಳು ಬಹಳ ಮುಖ್ಯ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಕನಕದಾಸರ ಈ ಮನೋಧರ್ಮದ ಕುರಿತಂತೆ ನಾವೆಲ್ಲ ಹೆಚ್ಚೆಚ್ಚು ಮಾತನಾಡಬೇಕಾಗಿದೆ. ತಮಗೆಲ್ಲ ಕನಕದಾಸ ಬಾಡದಲ್ಲಿ ಹುಟ್ಟಿದ್ದು, ಅವ್ರ ತಂದೆ ತಾಯಿಗಳ ಪರಿಚಯ, ಬಾಡ ಬಂಕಾಪುರದ ಡಣ್ಣಾಯಕನಾದದ್ದು, ತನಗೆ ಲಭಿಸಿದ ಧನ ಕನಕವನ್ನೆಲ್ಲ ಸಮಾಜಕ್ಕೆ ದಾರಿ ಎರೆದ ಸಂಗತಿಗಳು ಗೊತ್ತಿದ್ದಾವೆ. ಆದರೆ ಕನಕದಾಸ ಯಾವ ಯಾವ ಸವಾಲುಗಳನ್ನು ಎದುರಿಸಿದ ಅನ್ನುವಂಥದ್ದು ಬಹಳ ನಮಗೆ ನಾವೇ ಕೇಳಿ.
ಇದೇ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ನರಸಮ್ಮ ಮಾಡಗಿರಿ, ಉಪಾಧ್ಯಕ್ಷರಾದ ಸಾಜಿದ್ ಸಮೀರ್, ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ, ರಾಯಚೂರು ಸಹಾಯಕ ಆಯುಕ್ತರಾದ ಗಜಾನನ ಬಾಲೆ, ರಾಯಚೂರು ತಹಸೀಲ್ದಾರ್ ಸುರೇಶ್ ವರ್ಮಾ, ರಾಯಚೂರು ನಗರಸಭೆ ಪೌರಾಯುಕ್ತರಾದ ಗುರುಸಿದ್ದಯ್ಯ ಹಿರೇಮಠ, ಮಾಜಿ ಸಂಸದರಾದ ಬಿವಿ ನಾಯಕ್, ಯುವ ಮುಖಂಡರಾದ ರವಿ ಬೋಸರಾಜ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು ಹಾಗೂ ಸಮಾಜದ ಮುಖಂಡರು ಇದ್ದರು.